Friends, welcome to SHVR journey with family vlog. Actually ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ದಿನ ನಾವು ಜಾತ್ರೆ ಇರುತ್ತೆ ನಮ್ಮೂರಲ್ಲಿ. ಹಬ್ಬದ ದಿನ ಸ್ಟಾರ್ಟ್ ಆಗುತ್ತೆ. ಅದು ಒಂದು 3-4 ಡೇಸ್ ಕಂಟಿನ್ಯೂ ಆಗಿರುತ್ತೆ. ನಾವು ಹಬ್ಬ ಆಗಿದ ನೆಕ್ಸ್ಟ್ ಡೇ ಜಾತ್ರೆ ಜೋರಿರುತ್ತೆ. ಆದ್ದರಿಂದ ನಾವು ಯಾವಾಗಲೂ ಸಂಕ್ರಾಂತಿ ಹಬ್ಬದ ದಿನ ಊರಿಗೆ ಹೋಗ್ತೀವಿ. ಇವತ್ತು ನಾನು ವರ್ಕ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಪೆಟ್ರೋಲ್ ಬಂಕಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ನೋಡಿ, ನನ್ನ ಮಗ ಕತ್ಲಲ್ಲಿ ಯಾವ ಥರ ಸಾಂಗು ಯಾವುದು ಸೌಂಡ್ ಕೊಟ್ಕೊಂಡು ಕೂತಿದ್ದಾನೆ. ಇದಾದಮೇಲೆ ನಾವು ಇಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ಫಸ್ಟು ನಾವು ಮನೆಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಮಾರ್ನಿಂಗು ಅರ್ಲಿ ಮಾರ್ನಿಂಗು ರೆಡಿಯಾಗಿ ಬಂದು ಇಲ್ಲಿ ನಾವು ನಮ್ಮ ಫ್ಯಾಮಿಲಿ ಕಡೆಯಿಂದ ದೇವ್ರ ಹೆಸರಲ್ಲಿ ಅನ್ನದಾನ ಮಾಡ್ತೀವಿ ಅಂತ ಹರಸ್ಕೊಂಡಿದ್ರಿ. ಅದರಿಂದ ನಾವು ವರ್ಷ ವರ್ಷ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಇದು ಲಾಸ್ಟ್ ಇಯರಿಂದ ಸ್ಟಾರ್ಟ್ ಆಗಿದೆ. ನಮ್ಮ ಫ್ಯಾಮಿಲಿಲಿ ನಮ್ಮ ಬ್ರದರ್ ಇನ್ ಲಾ ನೋಡಿ, ಫಸ್ಟು ಊಟ ಬಡಿಸಿದಾರಲ್ಲ ಅವರು ನಮ್ಮ ಲಾಸ್ಟ್ ಬ್ರದರ್ ಇನ್ ಲಾ, ನಮ್ಮ ಮೈದ. ಆ ಕಡೆ ಇದ್ದಾರಲ್ಲ ಅದು ಅವ್ರ ಮೈದ. ಫ್ರೆಂಡ್ಸ್, ಈ ಜಾತ್ರೆ ತುಂಬ ಜೋರಾಗಿ ಗ್ರ್ಯಾಂಡಾಗಿ ನಡೆಯುತ್ತೆ. ನೀವು ಒಂದ್ಸಲಿ ಆದರೆ ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಇರುತ್ತೆ ಇದು ಜಾತ್ರೆ. ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಇಲ್ಲಿದ್ದಾರಲ್ಲ ಇವರು ನಮ್ಮ ಸೆಕೆಂಡ್ ಮೈದ. ನಮ್ಮ ಹಸ್ಬೆಂಡನ್ನು ತೋರಿಸ್ತೀನಿ ನಾನು ನೆಕ್ಸ್ಟು. ನೋಡಿ, ಇಲ್ಲಿ ಪಕ್ಕದಲ್ಲಿದ್ದಾರಲ್ಲ ಸೆಂಟ್ರಲ್ಲಿ ಅವರು ನಮ್ಮ ಹಸ್ಬೆಂಡು. ಇವರು ನಾವು ಪಲಾವು ಮತ್ತು ಕೇಸರಿ ಭಾತ್ ಮಾಡಿಸಿದ್ರಿ. ಲಾಸ್ಟ್ ಇಯರು ಅಷ್ಟೇ ಸೇಮ್ ಪಲಾವ್ ಮತ್ತು ಕೇಸರಿ ಭಾತ್ ಮಾಡಿಸಿದ್ರಿ. ಇದೇ ಲಾಸ್ಟ್ ಇಯರಿಂದ ನಮ್ಮ ಫ್ಯಾಮಿಲಿ ಕಡೆಯಿಂದ ನಾವು ದೇವಸ್ಥಾನದಲ್ಲಿ ಈ ಹಬ್ಬದ ಟೈಮಲ್ಲಿ ನಾವು ಪ್ರಸಾದನ ಮಾಡಿಸಿ ಅಲ್ಲೇ ಅನ್ನದಾನ ಮಾಡ್ತೀವಿ. ನೋಡಿ, ಇಲ್ಲಿದ್ದಾರೆ ನೋಡಿ ಮೂರು ಜನನು. ಇಲ್ಲಿದ್ದಾನಲ್ಲ ಇವನು ನನ್ನ ಮಗ, ಇವರು ನಮ್ಮ ಮೈದನ ಮಕ್ಕಳು ಪಕ್ಕದಲ್ಲಿರೋರು, ಅವರಿಬ್ಬರು ಟ್ವಿನ್ಸು. ಮತ್ತು ನೋಡಿ, ಅವ್ರಿಗೆ ಮೂರು ಜನಕ್ಕೂ ಪ್ಲೇಟ್ ಕೊಡೋದೇ ಕಾಂಪಿಟೇಷನ್, ನಾವು ಫಸ್ಟ್ ಕೊಡ್ಬೇಕು, ನಾವು ಫಸ್ಟ್ ಕೊಡ್ಬೇಕಂತ. ಫ್ರೆಂಡ್ಸ್, ಇದು ನಿಮಗೆ ಈ ದೇವ್ರ ಬಗ್ಗೆ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಗೂಗಲಲ್ಲಿ ಒಂದ್ಸಲಿ ಸರ್ಚ್ ಮಾಡಿ ನೋಡಿ, ಹೇಮಗಿರಿ ವರದರಾಜ ಸ್ವಾಮಿ ಟೆಂಪಲ್ ಅಂತ. ಇದು ಯಾವಾಗಲೂ ವರ್ಷ ವರ್ಷ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಜಾತ್ರೆ ದೊಡ್ಡದಾಗಿ ರಥೋತ್ಸವ ಎಲ್ಲ ನಡೆಯೋದು ಸಂಕ್ರಾಂತಿ ಹಬ್ಬ ಆಗಿದೆ ನೆಕ್ಸ್ಟ್ ಡೇನೆ. ಆದರೆ ನೀವು ಒಂದ್ಸಲಿ ದೇವಸ್ಥಾನ ಬಂದು ವಿಸಿಟ್ ಮಾಡಿ.
ನೋಡಿ, ಇದು ಜಾತ್ರೆ, ಇದು ಒಂದು ಟೆಂಪಲ್ಲು.
ಅವರಿಗೆ ಭಗವಂತನ ಆಶೀರ್ವಾದ ದೊರಕಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ನೋಡಿ, ಹೇಮಗಿರಿ ವರದರಾಜ ಸ್ವಾಮಿ ಟೆಂಪಲ್ ಅಂತ ಇದು.
ಸ್ವಾಮಿ.
ನೋಡಿ, ಈ ಟೈಮಲ್ಲೇ ಆ್ಯಕ್ಚುಲಿ ನಾವು ನಮ್ಮ ಬ್ರದರ್ ಇಲ್ಲ, ನಮ್ಮ ಕೋ ಸಿಸ್ಟರೆಲ್ಲ ನಾವು ಮೀಟ್ ಆಗೋಕ್ಕೆ ಆಗೋದು ಜಾಸ್ತಿ. ಆವಾಗವಾಗ ನಾವು ಜಾಸ್ತಿ ಮೀಟ್ ಆಗೋಕ್ಕಾಗಲ್ಲ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ. ನೋಡಿ, ನಾವು ಮಕ್ಕಳೆಲ್ಲ ಒಟ್ಟಿಗೆ ಇದ್ದಾಗ ತೆಗೆದುಕೊಂಡಿರೋ ಸೆಲ್ಫಿ ಇದು. ಇದು ಅಲ್ಲಿರೋ ಕಲ್ಯಾಣಿ. ಆ್ಯಕ್ಚುಲಿ ನಾವು ಶ್ರಾವಣ ಶನಿವಾರ, ಶ್ರಾವಣ ಆಗಸ್ಟಲ್ಲಿ ಶ್ರಾವಣ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಇಲ್ಲಿ ಬಂದು ಪೂಜೆ ಮಾಡ್ತೀವಿ. ಈ ಥರ ಕಲ್ಯಾಣಿಗೆ ಪೂಜೆ ಮಾಡಿ ಟೆಂಪಲ್ನ ವಿಸಿಟ್ ಮಾಡಿ ಹೋಗ್ತೀವಿ. ನೆಕ್ಸ್ಟು ಹಾರ್ಸ್ ರೈಡಿಂಗ್ ಇತ್ತಲ್ಲಿ. ಹಾರ್ಸ್ ಇದ್ದಿದ್ದರಿಂದ ನೋಡಿ, ನನ್ನ ಮಗ ಮತ್ತು ನಮ್ಮ ಮೈದನ ಮಗಳು ಇಬ್ಬರು ಒಂದು ರೌಂಡು ಹೋಗಿದ್ದು ಬಂದರು. ನೆಕ್ಸ್ಟು ಅಲ್ಲಿ ಕೆಳಗಡೆ ಹೋಗ್ತಿದ್ದಾರಲ್ಲ, ಅವರು ನಮ್ಮ ಮೈದನ ಮಕ್ಕಳು, ಅವರು ಒಂದು ರೌಂಡ್ ಹೋಗಿದ್ದು ಬಂದರು. ಅವ್ರದ್ದು ವಿಡಿಯೋ ಆ್ಯಡ್ ಮಾಡಿದ್ದೀನಿ.
ಸ್ವಲ್ಪ ಗಮನ ಹರಿಸಿ, ಅಲ್ಲಿ ಸೂಚನೆಗಳು ಬರಬೇಕು. ಅದು ಮತ್ತೆ ಜಾಸ್ತಿ ಆಗುತ್ತೆ, ಅಲ್ಲೆಲ್ಲ ಕೆಂಡ ಆಗುತ್ತೆ. ಈ ಮಿನಿ ಕೆಂಡನೇ ಸ್ಟಾರ್ಟ್ ಮಾಡಿದಾರೆ ಅಲ್ಲಿ. ಅಲ್ಲೊಬ್ರು ನೇಮಕ ಮಾಡಿ, ಅಲ್ಲೊಬ್ರು ಅದನ್ನ ಒಂದೇ ಕಡೆ ಮುಂದಕ್ಕೆ ಹೋಗೋದು ಒತ್ತಡಗಳು.
ಫ್ರೆಂಡ್ಸ್, ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ ಅಂತ ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ.
ಬೀಚ್ ಹೊಡಿತಾ, ಬೀಚ್ ಹೊಡಿತಾ ಇತ್ತು. ಬಿಸಿಲೇ ಇರಬಾರ್ದು, ಫೋಟೋಸ್ ಹೊಡಿಬೋದು.
ಇವಾಗ ಹಿಂಗ್ ಕಾಣ್ತಾ ಇರ್ತದೆ, ಆಮೇಲೆ ನೋಡ್ಬೇಕು ಇದನ್ನ.
ನೋಡಿ, ಇವರಿಬ್ಬರು ಒಂದು ರೌಂಡ್ ಹಾರ್ಸ್ ರೈಡ್ ಮಾಡಿಬಿಟ್ರು. ಈಗ ನೋಡಿ, ಒಂದು ಪಿಕ್ ಹಾಕಿದ್ದೀನಿ. ಇದರಲ್ಲಿ ನಮ್ಮ ಹಸ್ಬೆಂಡು ಮತ್ತು ಅವರಿಬ್ಬರು ತಮ್ಮಂದಿರ ಜೊತೆ ಇರೋ ಫೋಟೋಗಳು.
ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, ಈ ದೇವಸ್ಥಾನದಲ್ಲಿ VIP visit ಅಂತ ಇತ್ತು ಲಾಸ್ಟ್ 2-3 ಇಯರ್ ಬ್ಯಾಕು. ಇವಾಗ ಆ ಥರ ಏನೂ ಇಲ್ಲ, ಯಾವ ಅಮೌಂಟ್ ಕೊಟ್ಟರೆ ಈಗ ಬಿಡೋದಿಲ್ಲ. ರೆಗ್ಯುಲರಾಗಿ ವಿಸಿಟ್ ಮಾಡೋರು, ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ಸ್ ಇದ್ದರೆ ಮಾತ್ರ ಬಿಡ್ತಾರೆ. ಅದರಲ್ಲೂ ನಾವು ರೆಗ್ಯುಲರಾಗಿ ವಿಸಿಟ್ ಮಾಡೋದ್ರಿಂದ ನಮ್ಮನ್ನು ಬಿಟ್ಟರು. ನಾನು ಆವಾಗ ತೆಗೆದಿರೋ ವಿಡಿಯೋ ಇದು ಒಳಗಡೆ. ಇದ್ರದ್ದು ವಿಡಿಯೋನ ನಾನು ಲಾಸ್ಟಲ್ಲೇ ಆ್ಯಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ಅಂದರೆ ಪಾರ್ಟ್ 1ರಲ್ಲಿ ನಾನು ಈ ಜಾತ್ರೆದು ವಿಡಿಯೋ ಆ್ಯಡ್ ಮಾಡಿದ್ದೀನಿ. ನೀವು ಅದರಲ್ಲಿ ಕಂಪ್ಲೀಟಾಗಿ ನೋಡ್ಬೋದು. ಇದರಲ್ಲಿ ನಾನು ಬ್ರೀಫಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಜಸ್ಟ್ ಟ್ರಯಲ್ ಇರುತ್ತೆ. ಅದು ನಿಮಗೆ ಯಾವ ಥರ ಇರುತ್ತೆ, ಎಷ್ಟು ಜನ ಸೇರಿರ್ತಾರೆ ಟೆಂಪಲಲ್ಲಿ ಅನ್ನೋದು ನಿಮಗೆ ವಿಡಿಯೋ ಅದು.
ನೋಡಿ, ಈ ಜಾತ್ರೆ ಟೈಮಲ್ಲಿ ನಾವು ತುಪ್ಪದ ಕಷಾಯನ ಮಾಡ್ಕೊಂಡು ಬಂದ್ವಿ. ಅದ್ರ ಜೊತೆ ಸ್ವಲ್ಪ ಕಾಯಿ ತುರಿ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಮಾಡಿ ನಾವು ಈ ಥರ ಇದ್ರದ್ದು ಇದಿರುತ್ತೆ, ತೊಗಟೆ ಅಂತಾರೆ ಅದನ್ನು, ಅದರಲ್ಲಿ ಹಾಕ್ಕೊಂಡು ನಾವು ದೇವ್ರ ಹತ್ರ ಇದು ಮಾಡಿದ್ರೆ ಇದನ್ನು ಮಡೆ ಉತ್ಸವ ಅಂತಾರೆ. ಈ ಥರ ಮಾಡಿ ಅಲ್ಲಿರೋ ಜನಕ್ಕೆ ಪ್ರಸಾದ ಥರ ಕೊಡಬೇಕು. ಆ್ಯಕ್ಚುಲಿ ಇದನ್ನು ವರ್ಷ ವರ್ಷ ಎಲ್ಲರೂ ಮಾಡ್ತಾರೆ. ಇದು ಮನೆ ದೇವ್ರು ಯಾರ್ಯಾರು ಇರುತ್ತೆ ಅವರೆಲ್ಲರೂ ಮಾಡ್ತಾರೆ. ಇಲ್ಲ ಹರ್ಸ್ಕೊಂಡಿರೋರು ಮಾಡ್ತಾರೆ. ಏನಾದರೂ ಹರಕೆ ಹರ್ಸ್ಕೊಂಡಿರೋರು ಈ ಥರ ಮಾಡ್ತಾರೆ. ಇದನ್ನು ನಮ್ಮ ಫ್ಯಾಮಿಲಿ ಕಡೆಯಿಂದಲೇ ನಾನೇ ಮಾಡಿದ್ದು. ಬಟ್ ಇದರಲ್ಲೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ತುಂಬ ರಶ್ ಇರೋದ್ರಿಂದ ನೋಡಿ, ಅಲ್ಲೆಲ್ಲ ಸೆಂಟ್ರಲ್ಲಿದೆ, ತುಂಬ ರಶ್ ಇರೋದ್ರಿಂದ ನಾವು ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಜಾತ್ರೆಯಲ್ಲಿ ನನ್ನ ಮಗ ಟ್ರೈನಲ್ಲಿ ಆಡಬೇಕಂದ. ಅದು ಹಂಗೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದರು, ಅವನೊಬ್ಬನೇ ಇದ್ದಿದ್ದರಿಂದ ಒಂದು ರೌಂಡ್ ಅದನ್ನು ಆಡಿಸ್ದೆ. ನೆಕ್ಸ್ಟು ಎಲ್ಲರೂ ಜಾಯಿನ್ ಆದಮೇಲೆ ನೋಡಿ ಎಲ್ಲರೂ ಹೆಂಗೆ ಆಟ ಆಡ್ತಿದ್ದಾರೆ. ನೆಕ್ಸ್ಟು ಅಲ್ಲಿರೋ ಗೇಮೆಲ್ಲ ಆಡಿಸಿದ್ರಿ. ಹಂಗೆ ಅವ್ರು ಯಾವ್ಯಾವ ಗೇಮ್ನ ಲೈಕ್ ಮಾಡಿದ್ರು ಆ ಗೇಮ್ಸ್ ಮಾತ್ರ ನಾವೆಲ್ಲ ಆಡಿಸಿದ್ರಿ.
ಏನೋ ಚಿಂತೆ ಆದ್ರೆ ನಿಮ್ಗೆ ಎಣ್ಣೆ ಚಿಂತೆ.
ನೆಕ್ಸ್ಟ್ ಫ್ರೆಂಡ್ಸ್, ಅಲ್ಲೇ ಜಾತ್ರೆಯಲ್ಲಿ ಈ ಥರ ಟೆಂಟ್ ಹಾಕಿದ್ರು. ಇದರಲ್ಲಿ ನಮ್ಮ ಬಾಸ್ ದರ್ಶನ್ದು ಫಿಲಮೇ ಹಾಕಿದ್ದಿದ್ದು. ನನಗೆ ಸಾಂಗ್ ಮಾತ್ರ, ಸಾಂಗ್ ಬರಬೇಕಾದ್ರೆ ನಾನು ನೋಡಿದೆ, ಅದಕ್ಕೆ ನಾನು ವೀಡಿಯೋ ಮಾಡಿದೆ.
ಫ್ರೆಂಡ್ಸ್, ಇಲ್ಲಿಗೆ ಜಾತ್ರೆ ಕಂಪ್ಲೀಟ್ ಆಯಿತು. ಜಾತ್ರೆ ಆದಮೇಲೆ ನಾವು ಮುಗಿಸ್ಕೊಂಡು ನಮ್ಮ ಮನೆ ದೇವರು ಬಂಡಾಳಮ್ಮ ದೇವಿ ದೇವಸ್ಥಾನಕ್ಕೆ ಹೋದ್ವಿ. ಅದ್ರದ್ದು ನಾನು ವೀಡಿಯೋನ ನೆಕ್ಸ್ಟ್ ಪಾರ್ಟ್ 3ನಲ್ಲಿ ಆ್ಯಡ್ ಮಾಡ್ತೀನಿ. ಇದು ಪಾರ್ಟ್ 2. ಪಾರ್ಟ್ 1ನಲ್ಲಿ ನಿಮಗೆ ಈ ಜಾತ್ರೆಯಲ್ಲಿ ಹೇಗೆ ಮಾಡಿದ್ರು, ಈ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದರು, ದೇವಸ್ಥಾನ ಹೇಗಿದೆ ಬ್ರೀಫಾಗಿ ಅದು ಪಾರ್ಟ್ 1 ನೋಡ್ಕೊಬನ್ನಿ. ಅದು ಡ್ರೋನಲ್ಲಿ ತೆಗೆದಿರೋ ವಿಡಿಯೋ. ಅದರಲ್ಲಿ ನಿಮಗೆ ಬ್ರೀಫಾಗಿ ಟೆಂಪಲ್ ಹೇಗಿದೆ, ಟೆಂಪಲ್ಗೆ ಈ ಜಾತ್ರೆ ಟೈಮಲ್ಲಿ ಎಷ್ಟು ಜನ ಸೇರಿದ್ರು ಎಲ್ಲ ನಿಮಗೆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ನೆಕ್ಸ್ಟ್ ಈ ವಿಡಿಯೋ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಕೆಳಗಡೆ ಕಾಣ್ತಿರೋ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಬಟನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ವಿಡಿಯೋ ನೋಡಿ ಎಂಕರೇಜ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದು ನಾನು ನೆಕ್ಸ್ಟ್ ಪಾರ್ಟ್ 3ನಲ್ಲಿ ಸಿಗ್ತೀನಿ. Thank you for watching.